Yes, okay.
Yes, tell me sir.
ಇವತ್ತು ಮಧ್ಯಾಹ್ನ ಸುಮಾರು ನಾಲ್ಕು ನಾಲ್ಕುವರೆಗೆ ನಮಗೆ ಮಾಹಿತಿ ಬಂದ ಮೇಲೆ ನಮ್ಮ ಒನ್ ಒನ್ ಟೂ ಹೊಯ್ಸಳ ಇಲ್ಲಿ ಬಂದು ಅಟೆಂಡ್ ಮಾಡಿದ್ದಾರೆ. ನಂತರ ನಮಗೆ ಈ ವಿಷಯ ಬಗ್ಗೆ ಪೂರ್ತಿ ಗೊತ್ತಾಯಿತು. ಈ ಸಂದರ್ಭದಲ್ಲಿ ಒಂದು ಕಂಪ್ಲೇಂಟ್ ಈಗ ಅವರು ಮಗನ ಕಡೆಯಿಂದ ನಮಗೆ ಕೊಡ್ತಾಯಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ಎಫ್ ಐ ಆರ್ ಬಂದು ರಿಜಿಸ್ಟರ್ ಮಾಡ್ತೇವೆ. ಆ್ಯಂಡ್ ನಾವು will investigate the case accordingly.
Sir, ಯಾವ ರೀತಿ ಕೊಲೆ ಮಾಡಿದ್ದಾರೆ ಸರ್?
ಒಂದು ಫಿಸಿಕಲ್ ಅಸಾಲ್ಟ್ ಇದೆ ಮತ್ತು ವೆಪನ್ ಕೂಡ ಯೂಸ್ ಆಗಿದೆ, ಬ್ಲಡ್ ಲಾಸ್ ಇದೆ. ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನಮಗೆ ಪೂರ್ತಿ ಡೀಟೇಲ್ ಬರೋದು.
Sir ಮ
ಸರ್, ಹೆಂಡತಿ ಮಾತ್ರ ಕೊಲೆ ಮಾಡಿದ್ದಾರೆ ಅಥವಾ ಮಗಳದ್ದು ಏನಾದ್ರು ಇನ್ವಾಲ್ವ್?
ಈ ಎಲ್ಲ ಈ ಎಲ್ಲ ವಿಷಯ ತಮಗೂ ಗೊತ್ತಿದೆ. ಈಗ ಈ ಸ್ಟೇಜ್ನಲ್ಲಿ ಎಫ್ ಐ ಆರ್ ಕೂಡ ಆಗಿಲ್ಲ, ಏನು ಎಫ್ ಐ ಆರ್ ಆಗಲಿಕ್ಕೆ ಪ್ರಕ್ರಿಯೆ ನಡೀತಾ ಇದೆ. ನಂತರ ನಮಗೆ ವಿಷಯ ಪೂರ್ತಿ ಗೊತ್ತಾದ ನಂತರ ಎಲ್ಲ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ಬೋದು.
ಈಗ ಯಾರ್ಯಾರನ್ನ ವಶಕ್ಕೆ ಪಡೆದಿದ್ದಾರೆ ಸರ್ ಇಲ್ಲಿವರೆಗೂ ಕೇಸಲ್ಲಿ?
ಯಾರ್ಯಾರು ಅರೆಸ್ಟ್ ಆಗಿದೆ
ನೋಡಿ, ಯಾರಿಗೂ ಇಲ್ಲಿವರೆಗೆ ಅರೆಸ್ಟ್ ನಾವು ಮಾಡಿಲ್ಲ. ಏನೇನು ಮಾಡಬೇಕಾಗಿದೆ ಈಗ ನಾವು ಈ ಬಿಲ್ಡಿಂಗ್ ಈಗ ಕಸ್ ಈಗ ಸೆಕ್ಯೂರ್ ಮಾಡಿದ್ದೇವೆ ನಾವು.
Secure.
ಸಂದ ಈಗ ನಮ್ಮ ಇನ್ವೆಸ್ಟಿಗೇಷನ್ ಶುರು ಮಾಡೋಕ್ಕಿಂತ ಮುಂಚೆ ನಮಗೆ ಪೋಸ್ಟ್ ಮಾರ್ಟಮ್ ಕೂಡ ಇಂಪಾರ್ಟೆಂಟ್ ಇದೆ.
ವಿಶೇಷ ಆಯಿತು.
ನಮಗೆ ಪೋಸ್ಟ್ ಮಾರ್ಟಮ್ನಲ್ಲಿ ನಮಗೆ ಏನು ಇನ್ಫಾರ್ಮೇಷನ್ ಇನಿಷಿಯಲ್ ನಮಗೆ ಬರುತ್ತೆ, ನಂತರ we will be able to tell you some basic things.
ಮನೆಯಲ್ಲಿ total ಎಷ್ಟು ಜನ ಇದ್ರು ಸರ್?
Sir, murder motive ಏನಿದೆ ಸರ್? ಮರ್ಡರ್ ಮೋಟಿವ್ ಮೇಲ್ನೋಟಕ್ಕೆ?
ಮನೆಯಲ್ಲಿ ಎಷ್ಟು ಜನ ಇದ್ರು ಅಂತ
ಮನೆಯಲ್ಲಿ ಮೂರು ಜನ ಆವಾಗ ಆ ಟೈಮಲ್ಲಿ ಒಟ್ಟಿಗೆ ಇದ್ದರೂ ಅಷ್ಟು ಗೊತ್ತಾಗಿದೆ. Let let the further information be told later.
sir ಮೇಲ್ Sir ಮೇಲ್ನೋಟಕ್ಕೆ
sir, ಮರ್ಡರ್
ಸರ್, ಯಾರ್ಯಾರು ಮನೆಯಲ್ಲಿ
ಯಾವ
ಮೋಟಿವ್ ಏನಿದೆ ಸರ್?
ಮರ್ಡರ್ ಆದ
ಸರ್ ಯಾವ ಕಾರಣಕ್ಕಾಗಿದೆ ಅದು?
ಏನು
ಮರ್ಡರ್ ಆದಂತ ಸಂದರ್ಭದಲ್ಲಿ
Murder motive sir.
ಯಾರು ಒಬ್ಬರು ಪ್ಲೀಸ್.
ಯಾರ್ಯಾರು ಇದ್ರು ಸರ್?
ಹಾಂ, ಯಾರು
ಮನೇಲಿದ್ದಂಥ ಸಂದರ್ಭದಲ್ಲಿ ಮನೇಲಿ ಯಾರ್ಯಾರು ಇದ್ರು ಅಂತ ಸರ್?
ಮೂರು ಜನ ನಮಗೆ ಖಚಿತವಾಗಿ ಅವ್ರ ಕಡೆಯಿಂದಲೇ ಯಾರಿದ್ದರೂ ಅವ್ರ ಕಡೆಯಿಂದಲೇ ಗೊತ್ತಾಗಿದೆ. ನಂತರ ಗೊತ್ತಾಗುತ್ತೆ ಫರ್ದರ್.
ಸರ್, ಒಂದು ಕಡೆ ಏನೋ ಆಸ್ತಿ ವಿಚಾರಕ್ಕೆ ಅಂತ ಒಂದಷ್ಟು ಊಹಾಪೋಹಗಳು ಕೇಳಿ ಬರ್ತಾ ಇದೆ, ಗಲಾಟೆ ಆಗ್ತಿತ್ತಂತೆ ಪದೇ
Sir ಮ.
ಎಲ್ಲ ಫಾರ್ ಫೆಚ್ಡ್ ವಿಷಯ.
ಪದೇ ಗಂಡ ಹೆಂಡತಿ ಮಧ್ಯೆ.
ಈಗ ಇನ್ವೆಸ್ಟಿಗೇಷನ್ ನಡೀಲಿ.
ಸರ್, ಈ ಹಿಂದೆ ಯಾರಾದರೂ ಕಂಪ್ಲೇಂಟ್ ಕೊಟ್ಟಿದ್ದು ಪೊಲೀಸರ ಗಮನಕ್ಕೆ ತಂದು ಪೊಲೀಸರ
ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಆದ ನಂತರ ನಮಗೆ ಎಲ್ಲ ವಿಷಯ ಗೊತ್ತಾಗುತ್ತೆ.
ಸರ್, ಅವ್ರ ಪತ್ನಿ ಪೊಲೀಸ್ ಸ್ಟೇಷನ್ ಏನು ಕಂಪ್ಲೇಂಟ್ ಕೊಟ್ಟಿರೋದು?
ಗಮನಕ್ಕೆ ಯಾರಾದರೂ ತಂದಿದ್ರ ಸರ್? ಈ ಹಿಂದೆ ಕೌಟುಂಬಿಕ ವಿಚಾರ ಕಲಹಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರಿಗೆ ಮಾಹಿತಿ ಇತ್ತ ಅಂತ?
ಈಗ ನೋಡಿ, ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ವಿಷಯ ಏನೇನು ಇರುತ್ತೆ. ಈ ಈ ಕೇಸ್ನಲ್ಲಿ ಏನಿದೆ ನಮಗೆ ಸದ್ಯಕ್ಕೆ ಪೂರ್ತಿ ಪೂರ್ತಿ ಈಗ ನಾವು ಎಕ್ಸ್ಪ್ಲೇನ್ ಮಾಡ್ತೇವೆ.
ಅಲ್ಲ, ಕಂಪ್ಲೇಂಟ್ ಏನಾದ್ರು ಹಿಂದೆ ಬಂದಿತ್ತ ಅಂತ.
ಹಾಂ, ನಮಗೆ ಪೂರ್ತಿ ಮಾಹಿತಿ ಇಲ್ಲ. ಈಗ ಕಂಪ್ಲೇಂಟ್ ಈಗ ಕೊಡ್ತಿದ್ದಾರೆ. ನಮ್ಮ ಮತ್ತೆ ಇನ್ನೊಮ್ಮೆ ಅದೇ ವಿಷಯ ಹೇಳ್ತೀವಿ. ಕೇಸ್ ರಿಜಿಸ್ಟರ್ ಆಗಲಿ, ಎಫ್ ಐ ಆರ್ ರಿಜಿಸ್ಟರ್ ಆಗಲಿ, ಭಾಳಷ್ಟು ವಿಷಯ ಓಪನ್ ಆಗುತ್ತೆ. ನಾವು ಯಾರ್ಯಾರಿಗೆ ಈ ಸಂದರ್ಭದಲ್ಲಿ ನಾವು ಮಾತಾಡಬೇಕಾಗ್ತದೆ, ಅವ್ರ ಸ್ಟೇಟ್ಮೆಂಟ್ ತೊಗೊಳ್ಬೇಕಾಗ್ತದೆ, ತೊಗೊಳ್ತೇವೆ. ತದನಂತರ ನಮಗೆ ಕಂಪ್ಲೀಟ್ ವಿಷಯ ಗೊತ್ತಾಗೋದು.
ಸರ್, ಯಾವ ವೆಪನ್ ಅಲ್ಲಿ ಮರ್ಡರ್ ಮಾಡಿದ್ರೆ ಆ ವೆಪನ್ ಸೀಸ್ ಆಗಿದೆಯಾ?
ಈಗ ನೋಡಿ, ಬ್ಲಡ್ ಲಾಸ್ ಇದೆ ನಮಗೆ, ಶಾರ್ಪ್ ವೆಪನ್ ಕೂಡ ಅದರಲ್ಲಿ ಇದರಲ್ಲಿ ಮನೆಯಲ್ಲಿ ಸಿಕ್ಕಿದೆ. ಅದೇ ವೆಪನ್ ಯೂಸ್ ಆಗಿದೆ, ಬೇರೆ ವೆಪನ್ ಯೂಸ್ ಆಗಿದೆ, ನಂತರ ನಮಗೆ ಗೊತ್ತಾಗುತ್ತೆ.